ಪಿಟ್ ಗಾಡಿ ಓಡಿಸೋರು ಹತ್ತೆರಡು ಗಾಡಿ ಎಲ್ಲ ನಿಲ್ಸ್ಬಿಟ್ಟು ಎಲ್ಲ ಇವಾಗ ನಿಲ್ಸ್ಬಿಟ್ಟು ಇವತ್ತು
ಎಲ್ಲ ನಿಲ್ಸ್ಬಿಟ್ಟವ್ರೆ, ತಿಂಗಳಿನಿಂದ ಉಳಿಸ್ಬಿಟ್ಟವ್ರೆ ಅಲ್ಲೇ ಮನೆ ಹತ್ರನೇ.
ರೋಪ ಅಲ್ಲ ಸರ್, ಓಡಾಡ್ತಾರೆ, ಗಲಾಟೆ ಬರ್ತಾರೇನೋ ಅಂತ.
ಒಬ್ರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಮನೆ ಹತ್ರ
ಅವ್ರ ಯಾರು ಯಾರು
ಇಲ್ಲ,
ಬಂದು ರೋಪ್ ಹಾಕೊಂಡು
ಯಾರು
ಬೆಳಗ್ಗೆ ಬೆಳಗ್ಗೆ ಯಾರು ಬಂದಿದ್ ಮನೆ ಹತ್ರ?
ಹೋಗ್ತಾನ.
ಅವರಪ್ಪ, ಹುಡುಗಿಯವರಪ್ಪ, ಇವರು ಅವರ.
ಆ, ಇವ್ರ ಮನೆಗಳ ಹತ್ರ ಏನಕ್ಕೆ ಬರ್ಬೇಕು?
ಸರ್, ಹುಡುಗಿಯವರಪ್ಪ ಅವರು ಮಗಳು ಮಗಳು ಅಂತ. ಬಟ್ ಆಕ್ಚುಲಿ ಈಗಲೂ ಹೇಳ್ತೀನಿ, ಮುಂದೆ ಹೇಳ್ತೀನಿ, ಆ ಮಗು ಮೇಜರ್ ಮೇಜರ್.
ಇಲ್ಲ, ಹೌದು
ಆ ಮಗು ಏನ್ ಹೇಳುತ್ತೋ ಹಂಗೆ. ನಾನು ಗಂಡ ಜೊತೆ ಹೋಗ್ತೀನಿ ಅಂದ್ರೆ ಗಂಡ ಜೊತೆ, ತಾಯಿ ಜೊತೆ ಹೋಗ್ತೀನಿ ತಾಯಿ ಜೊತೆ, ಅದು ರೂಲ್. ಅದೇನ್ ಬಗ್ಗೆ ಇದಿಲ್ಲ.
ಸರ್, ಅವರೆಲ್ಲನೂ ಹೋಗ್ಲಿ ಸರ್, ಮೇಜರ್ ಆಗಿದೆ ನಿಮ್ಗೆ ಗೊತ್ತಿದೆ, ಅವರೆಲ್ಲ ಹೋಗ್ಲಿ, ನಮ್ಗೆ ಗೊತ್ತಿಲ್ಲ.
Yes sir, yes yes.
ಮನೆ ಹತ್ರ ಬಂದು ಬೆಳಗ್ಗೆ ಬಂದು ನೀವ್ ಹೆಂಗ್ ಬರ್ತೀರಾ ನೋಡ್ತೀನಿ ಅಂತ ಹೇಳೋದು, ನೀವ್ ಹೆಂಗ್ ಬರ್ತೀರಾ ಮಾಡ್ತೀನಿ ಅಂತ ಹೇಳೋದು, ಅದನ್ನ ಮಾಡೋದು.
ಇಲ್ಲ, ಅದು ನಾನು ಒಪ್ಪಲ್ಲ ಸರ್. ಅದೇನಿದೆ ತರ ನಾನು ಎಂಕ್ವೈರಿ ಮಾಡ್ತೀನಿ.
ಇವಾಗ ಏ ಏನಪ್ಪ ಇಲ್ಲ ಏನ್ ಹೇಳಿದ್ರೆ ಹೇಳಪ್ಪ ಬೇಗ.
ಕರೆಕ್ಟ್.
ಕರೆಕ್ಟ್ ಕರೆಕ್ಟ್ ಸರ್.
ಮನೆ ಹತ್ರ ಬಂದು ನೀವ್ ಹೆಂಗ್ ಬದುಕ್ತೀರಿ ಬದುಕ್ರಿ.
ಯಾರು ಯಾರು ಯಾರ ಯಾರು ಯಾರ ಮಾತಾಡಿದ್ರು
ಅದ ಅದೇ ರಘು.
ರಘು ರಘು.
ಹಾ,
ಬಂದ ಹೇಳಿದ್ದಾನೆ.
ಈ ಊರಾಗ ಈ ಊರಾಗ ಇರ್ತೀರಿ ನೀವು, ನೋಡ್ತೀನಿ.
ನಾಳೆ ಬರ್ತದೆ ಗಾಡಿ, ಎಲ್ಲ ಎತ್ತೆ ಕಂಡು ಹೋಗ್ತಾರ, ಬಿಡಲ್ಲ ನಿಮ್ಮನ್ನ.
ನಾಳೆ ಜೀಪ್ ಬರ್ತದ, ನಿಮ್ನೆಲ್ಲ ಎತ್ತಾಕ್ತೀರಿ.
ನನ್ನ ಮಕ್ಕಳೇ ನಿಮ್ಮನ್ನ ಬಿಡಲ್ಲ. ಹಾ, ನಿಮ್ಮನಿಂದ ಗಾಡಿಗಳು ಮನೆಗಳೇ ಕಾಣ್ಬಿಟ್ಟವ್ರೆ, ದಿಗಿಲ್ ಬಿದ್ದು ಎಲ್ಲ
ಅವ್ರ ಕೆಲಸ ಹೋದ್ರೆ ಜೀವನ, ಕೆಲ್ಸಕ್ಕೆ ಹೋದ್ರೆ
ಇಲ್ಲ ಇಲ್ಲ ಇಲ್ಲ, ಹೌದು ಸರ್, ಹೌದು ಸರ್.
ಹೊರಟು ಬಿಟ್ಟವ್ರೆ ಪಾಪ, ಜಾಗಗಳೇ ಬಿಟ್ಬಿಟ್ಟವ್ರೆ ದಿಗಿಲ್ಕ.
ಜೀವನ. ಅವ್ರೇನ್
ಏ ಇಲ್ಲ ಇಲ್ಲ, ನೀವು ಕಷ್ಟಪಡಿ, ನಾನು ನಾನಿದ್ದೀನಿ, ನಾನು ನಿಮ್ಮ ಜೊತೆ
ಹಾ,
ಇಲ್ಲ, ಊ- ಎಲ್ಲ ಆಲ್ರೆಡಿ ಪೊಲೀಸವ್ರು ಭಯ ಪಟ್ಕೊಂಡು ಅವ್ರು ಮಾಡೋ ಮಾತುಗೆ ಹುಡುಗರೆಲ್ಲ ಎಸ್ಕೇಪ್ ಆಗ್ಬಿಟ್ಟವ್ರೆಲ್ಲ.
ನಿಂತ್ಕೋತೀನಿ, ಕಾನೂನುಬದ್ಧವಾಗಿ ನಾನಿದ್ದೀನಿ ಸರ್. ಸರ್ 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 ನಾವಿದ್ದೀವಿ ಸರ್. ಬ್ರದರ್, ನೀವು ದಯವಿಟ್ಟು ನಿಮ್ಗೆ ಏನು ಕೆಲಸ, ನನಗೊಂದು ಫೋನ್ ಮಾಡಿ.
ಅವ್ರು ನಮ್ಮ ಜನಗಳ ಸ್ವಲ್ಪ ಭಯ ಜಾಸ್ತಿ, ಹೊರಟು ಬಿಟ್ಟವ್ರು ಪಾಪ.
ನಾನು ಹೇಳ್ತೇನೆ, ನಮಗೊಂದು ಫೋನ್ ಮಾಡಿ, ನಾನು ಬರ್ತೀನಿ.
ಹಾ,
ಬೇರೆಯವ್ರು ಆ್ಯಕ್ಚುಲಿ ನಂದು ಎಂಟೈರ್ ಡಿಸ್ಟ್ರಿಕ್ಟ್ ಬರುತ್ತೆ, ನಾನು ಅಲ್ಲಿ ಇಲ್ಲಿ ಅಂತ ಓಡ್ತಾ ಇರ್ತೀನಿ. ಏನಮ್ಮ ಆಯ್ತು ಅಂದ್ರೆ ನಾನೇ ಹೋಗ್ಬಿಡ್ತೀನಿ. ಎಷ್ಟೋ ಜನ ಹೇಳಿ ಅದ್ರ ಬಗ್ಗೆ ನಾನು ಕರೆದು ಕೂಡ ಎಂಕ್ವೈರಿ ಮಾಡ್ತೀನಿ, ಕಾನೂನು ಕ್ರಮ ಕೈಗೊಳ್ತೀನಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಬಟ್ ನಮ್ಮ ಗಮನದಲ್ಲಿ
ಈ ತರ ಇಂಥ ಬಡವರಿಗೆ ಈ ತರ ಅನ್ಯಾಯಗಳಾಗ್ತಾ ಇದ್ರೆ ಅವರು ಊಟಕ್ಕೆ ತಿಂದು ಊಟಕ್ಕಿಲ್ದೇ ಇರೋರು ಏನೋ ಪಿಟ್ಟು ಪಿಟ್ಟು ಕ್ಲೀನ್ ಮಾಡೋರು ಅವರೆಲ್ಲ ಪಿಟ್ಟು ಕ್ಲೀನ್ ಮಾಡ್ಕೊಂಡು ಜೀವನ ಮಾಡುವಂತವ್ರಿಗೆ ಈ ತರ ಕಾಟಗಳು ಕೊಟ್ಟು ಊರಲ್ಲಿ ಇಲ್ದಂಗ್ ಮಾಡಿದ್ರೆ ಇವರೆಲ್ಲ ಏನಾಗ್ಬೇಕು?
ಇಲ್ಲ, ಅದು ಅವರು ಅವ್ರು ಮಾಡಿರ್ಬೋದು ಸರ್, ಅದ್ರ ಬಗ್ಗೆ ನಾನು ಹೇಳಲ್ಲ. ಏ ಇಲ್ಲ ಬಿಡಿ ಸರ್, ನಾನು ಅದು ಅದು ನಾನು ಒಪ್ಪಲ್ಲ ಬಿಡಿ ಸರ್.
ಇವ್ರ ಗತಿ ಎಲ್ಲ ಏನಾಗ್ಬೇಕು?
ಇಲ್ಲ ಇಲ್ಲ ಬಿಡಿ ಸರ್, ಬಡವ್ರಿಗೆ ಅನ್ಯಾಯ ನಾನು ಬಿಡಲ್ಲ ಸರ್, ನಾನು ಬಿಡೋದಿಲ್ಲ ಸರ್.
ಅವ್ರ ಗತಿ ನೋಡಿ ಸರ್, ಮೊದಲು ಇಶ್ಯೂ ಆದಾಗ ನಾನೇ ಹೇಳ್ದೆ ನಿಮ್ಗೆ, ಸರ್ ಏನಿದೆಯೋ ಅದು ಕಾಂಪ್ರಮೈಸ್ ಮಾಡಿ ಏನ್ ಮಾಡಿ ಕಳ್ಸಿ ಸರ್, ಪಾಪ ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿದ್ವಿ.
ಇಲ್ಲ ಇಲ್ಲ, correct sir, correct sir, correct. Yes sir.
ನಾವೇನಾದ್ರು
ಆಮೇಲೆ ಅಲಿಗೇಷನ್ ಆಯಿತು, ಅದು ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ಹೆಂಗ್ ಬಿಟ್ಬಿಡ್ತೀರಾ ಹೆಂಗ್ ಬಿಟ್ಬಿಡ್ತೀರಾ? ನಾನು ಹೇಳಿದೆ ಇಪ್ಪತ್ನಾಲ್ಕು ಗಂಟೆ ಅಷ್ಟೇ ನನಗಿರೋದು, ಅದನ್ನ ಒಂದು ಸೆಕೆಂಡ್ ಬಿಡೋದಿಲ್ಲ, ನಾನು ಕೊಟ್ಟು ಬಿಡ್ತೀನಿ ಅಂತ ಹೇಳಿ ಸೆಕ್ಷನ್ ಫಿಫ್ಟಿ ಸೆವೆನ್ ಕ್ಲಿಯರ್ ಆಗಿದೆ, ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಬಿಟ್ಟು ಬಿಟ್ಟಿದ್ದೀನಿ.
ಹೌದು ಒಳ್ಳೇಬೇಕು ನೀವು ಆ ಟೈಮಲ್ಲಿ ನಮ್ಗೆ ನನಗೂ ಹೇಳಿದ್ರಿ ಕೊಡ್ತೀವಿ ಅಂತ ಹೇಳಿದ್ರಿ, ಕೊಡಿ ನೀವು ಅದೇನಿದೆ ನಿಮ್ಮ ಪ್ರೊಸೀಜರ್ ಏನಿದೆ ನಿಮ್ಮ ಪ್ರೊಸೀಜರ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ, ಪ್ರೊಸೀಜರ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ತಮ್ಮನು ಗಮನಕ್ಕೆ ತಂದಿದೆ sir. Yes sir, yes yes
ನಾವೇನು ಅದಕ್ಕೇನು ತಕರಾರಿಲ್ಲ.
yes sir.
ಇವಾಗ ಇವನಲ್ಲಿ ಪಿಟ್ಟು ಗಾಡಿ ಓಡಿಸೋನ್ನ ಇವನ್ನ ಕರ್ಕೊಂಡು ಬಂದು ಸಾಯಂಕಾಲವರೆಗೂ ಇಟ್ಕೊಂಡು ಅವನ್ನ ಹೊಡೆದು ಅವನ್ನ ಅವ್ನ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ಅವನ್ನ ಮನೆ ಹತ್ರ ಹೋಗಿ ಪೊಲೀಸರು ಎಮ್ಮೆ ಇವಾಗ ಇಲ್ಲ ಇವಾಗ ರಾತ್ರಿ ಪೊಲೀಸರು ಪೊಲೀಸರು ಯಾರು ಬಂದಿದ್ದು ರಾತ್ರಿ?
ಅವನ ತಾಯಿ ತಂದೆ ಯಾರೂ ಇಲ್ಲ, ತಂದೆನೂ ಸತ್ತೋಗ್ಯವ್ರೆ, ತಾಯಿನೂ ಇಲ್ಲ ಅವನ್ಗೆ.
ಯಾವಾಗ ಯಾವಾಗ ಬಂದ್ ಬಂದಿದ್ರು ಯಾರಾದ್ರ ಮನೆ ಹತ್ರ ಯಾವಾಗ
ಇಲ್ಲ, ಮನೆ ಹತ್ರ ಬಂದಿಲ್ಲ.
ಯಾರು
ಬಂದಿದ್ರು?
ಮನೆ ಹತ್ರ ನಮ್ಗಿಂತ ಕಳ್ಸನ
Plus ನಾನು ಇವತ್ತೇ ಹೋಗ್ತೀನಿ ಸರ್, ಸರ್ ನಾನು ಇವತ್ತೇ ಹೋಗ್ತೀನಿ. ಬ್ರದರ್ ಊಟ ಮಾಡಿದ್ರಾ? ಇವಾಗಲೇ ಹೋಗೋಣ ನಡ್ರಿ, ಊಟ ಮಾಡ್ಕೊಂಡು ಅದಾ
ಆ ರಘು ರಘು ಅದು ಯಾರೋ ಮಾತಾಡ್ಬೇಕು.
ಸರ್? ಊಟಗಳು ತಿಂದಿಲ್ಲ ನ್ಯಾಯ ಪಾಪ ಹುಡುಗರು.
ಹೆಂಗಸರು ಕೂಡ ಊಟಗಳು ತಿಂದಿಲ್ಲ, ಆ ಕೆಲ್ಸ ಕೊಡ್ತಾವ್ರ ನಮ್ಗೆ.
ನೋಡೋಣ, ನೀವು ಧೈರ್ಯವಾಗಿರಿ. ಈಗೇನು ಗೊತ್ತಾ?
ಊರವರೆಲ್ಲ ನೀನ್ ಯಾರು ಹೇಳಿದ್ಯಾರು?
ರಘು ಹುಡುಗಿ ಅವ್ರ ಅವ್ರ ಅಪ್ಪನ ಹೇಳಿರೋದು ಊರಾಗ ಯಾರು ಕೂಡ.
ಇಲ್ಲ ಸರ್, ಸರ್, ಒಬ್ಬೊಬ್ರು ಒಬ್ಬೊಬ್ರಿಗೆ ಅದು ಮೆಸೇಜ್ ರಾಂಗ್ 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 ಹೋದಾಗ.
ಅವರು ನಿಮ್ಮ ನಿಮ್ಮ ಯಾರ ಮೇಲೂ ಕಂಪ್ಲೇಂಟ್ ಇಲ್ಲ, ನನಗೆ ಫೋನ್ ಮಾಡಿ ಬೆದರಿಸ್ತಾವ್ರೆ ಅಂತ ಅವ್ನು ಹೇಳ್ದ. ಯಾರು ಫೋನ್ ಮಾಡಿ ಬೆದರಿಸ್ತಾರೆ ನಿಮ್ಗೆ?
ಹೌದೌದು ಸರ್.
ಊರವ್ರು ರಘು ಅವ್ರ ಬೇರೆಯವ್ರಿಗೆ ಹೇಳಿರೋದು, ಅವ್ರು ಬಂದು ನಮ್ಗೆ ಹೇಳಿರೋದು.
ಹಾ, ಅವ್ರ ನಂಬರ್ ಇದೆಯಾ?
ಕಂಪ್ಲೇಂಟ್ ಅಲ್ಲಿ ಕೊಟ್ಬಿಡಿ ಅವ್ರ ನಂಬರ್.
ಹಾ,
ಬೇಡ ಸರ್, ಕೊಡ್ಲಿ, ನಾನು ಅದನ್ನ ಎಂಕ್ವೈರಿ ಮಾಡ್ತೀನಿ ಸರ್, ನಾನು ಮಾಡ್ಕೊಡ್ತೀನಿ ನೋಡಿ.
ನೀವು ಊರು.
ನೋಡ್ರಪ್ಪ, ಒಂದೇ ಮಾತು, ನೀವು ಏನಿದೆಯಾ ಎಲ್ಲಿದೆ?
ನೀವು ಮಾಡಿದ್ದೀರಾ ಆವತ್ತೂ ಅಷ್ಟೇ, ನೀವು ನ್ಯಾಯಯುತವಾಗಿ ಮಾಡಿದ್ದೀರಾ. ನಾನು ಅದನ್ನೇ ಹೇಳಿದೆ ಸರ್, ನ್ಯಾಯ ಏನಿದೆಯೋ ಅದನ್ನ ಮಾಡಿ. ಪಾಪ ಏಜ್ದು ಆ ಡಿಫ್ರೆನ್ಸ್ದು ಏನಿದೆಯೋ ನೋಡಿ.
Yes sir,
ಇವಾಗ ಹಂಗೇನಾದ್ರೂ ಕೇಸ್ ಹಾಕೋಕೆ ಅವ್ರ ತಂದೆ ತಾಯಿ ಮೇಲೆ ಗೌರ್ಮೆಂಟ್ನ ಯಾಮಾರಿಸಿ ಅವ್ರ ಮೇಲೂ ಕೇಸ್ ಹಾಕ್ಬೇಕು, ಈ ಕಡೆ ಇವ್ರ ಮೇಲೂ ಕೇಸ್ ಹಾಕ್ಬೇಕು. ಆ ಹುಡುಗರಿಗೆ ಏನ್ ಗೊತ್ತಾಗುತ್ತೆ? ಆ ಹುಡುಗಿ ಆ ಡಾಕ್ಯುಮೆಂಟ್ ಕೊಟ್ಟಿರೋದ್ರಿಂದ ಅವ್ರು ಕರ್ಕೊಂಡು ಹೋಗಿದ್ದು, ಕರೆಕ್ಟಾ?
yes yes sir.
ಆ ಹುಡುಗಿ ಕೊಟ್ಟಿಲ್ಲ ಅಂದ್ರೆ ಏನು ಕರ್ಕೊಂಡು ಹೋಗ್ತಾ ಇದ್ದ ಅವನು?
Sir, ಅವ್ರು ಏನು ಮಾಡಿದ್ರು ಗೊತ್ತಾ?
ಹೌದು
ನಾವು ಇಲ್ಲಿ ತಾವು ಹೇಳ್ದಂಗೆ ಮಾಡಿ ಕೊಡಮ್ಮ, ನಾವು ಹೇಳಿ ಇದನ್ನ ಮಾಡಿದ್ರು. ಫಸ್ಟ್ ಮಗುದಿತ್ತಲ್ಲ ಎಫ್ ಐ ಆರ್ ಹಾಕಿ ನಮ್ಗೆ ಖಾತ್ರಿ ಆಯಿತು, ಏ ಎಸ್ ಮೇಜರ್ ಅಂತ. ತರ್ಟಿ ಫೈವ್ ಸ್ವಲ್ಪ ಅರೆಸ್ಟ್ ಮಾಡಿಲ್ಲ, ನಾವು ಮಾಡಲ್ಲ, ಮಾಡೋದು ಬರೋದಿಲ್ಲ ಅಂತೇಳಿ ನಾನು ತಮ್ಮ ಗಮನಕ್ಕೆ ಹೇಳಿ ಕಳಿಸ್ಕೊಟ್ಟೆ.
ಹೌದು ಹೇಳಿದ್ರಿ.
ಕಳಿಸ್ಕೊಟ್ಟಾದ್ಮೇಲೆ ಏನು ಮಾಡಿದ್ರು, ಆ ಮಗು ಏನು ಮಾಡ್ತು, ನಾನು ತಂದೆ ತಾಯಿ ಹತ್ರ ಹೋಗ್ತೀನಿ ಅಂತ C W C child welfare committee ಹತ್ರ ಹೇಳ್ತು. ಆಯ್ತಮ್ಮ ಹೋಗಿ ಅಂತ ಹೇಳಿದ್ರು. ಅವ್ರು ಏನು ಮಾಡಿದ್ರು, ತಂದೆಯಲ್ಲಿ ಬಿಟ್ಟರು, ಅವ್ರು ಯಾರೋ ಅವರು ಚಿಕ್ಕಪ್ಪನ ದೊಡ್ಡಪ್ಪನ ಮನೆಗೆ ಬಿಟ್ಟರು, ಇದಾಯ್ತು. ಆಮೇಲೆ ಅವರ್ಸ್ ಹುಡುಗ ಹುಡುಗಿ ಮಾತಾಡ್ಕೊಂಡು ಓಡೋದ್ರು. ತಿರ್ಗಾ ಏನು ಮಾಡಿದ್ರು, ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟರು. ಏನು ಕಂಪ್ಲೇಂಟು? ತಂದೆ ತಾಯಿ ಕುಮ್ಮಕ್ ನೀಡಿದ್ದಾರೆ, ಮತ್ತೆ ಇನ್ನೂ ಇತರರು ಕುಮ್ಮಕ್ ನೀಡಿ ನನ್ನ ಮಕ್ಕಳನ್ನ ಅಪಹರಿಸಕ್ಕೆಲ್ಲ ಅವರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ ಅಂತ ಹೇಳಿ. ನಾವೇನು ಮಾಡೋ, ಆಲ್ರೆಡಿ ಒಂದ್ಸರಿ ಎಫ್ ಐ ಆರ್ ಆಗಿದೆ, ನಾವು ಮತ್ತೆ ತಗೊಳ್ಳೋದಿಲ್ಲ, ಇದು ಬರೋದಿಲ್ಲ. ಅವಳು
ತಪ್ಪು ನಿಜ ಮಾಡಿದ್ರೆ ನಿಜ, ಇಲ್ಲ ನಾನು ಸುಳ್ಳು ಅಂತ ಸುಳ್ಳು ಏನು ಹೇಳ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇದೆ. ಯಾರಿಗೆ ಆಗಲಿ ಅವಕಾಶ ಇದೆ, ಬಡವ್ರಿಗಾಗ್ಬೋದು ಶ್ರೀಮಂತರಾಗ್ಬೋದು, ಯಾರಿಗೆ ಆದ್ರೆ ಆ ಅವಕಾಶ ಇದೆ. ಅದರಿಂದ ನೀವು ಭಯ ಪಟ್ಕೊಂಡು ಊರುಗಳು ಬಿಟ್ಟು ಹೋಗ್ಬಿಟ್ಟು ಊರುಗಳಲ್ಲಿ ಹೋಗೋದು.
ದಯವಿಟ್ಟು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಅದು
ಇವಾಗ ಆಲ್ರೆಡಿ ಹದಿನೈದು ಇಪ್ಪತ್ತು ಜನ ಹುಡುಗರು ಹೋಗ್ಬಿಟ್ಟವ್ರೆ.
ಹದಿನೈದು ಜನ ಹೊರಟೋಯ್ತಾರೆ ಸರ್.
ನಮ್ ನಮ್ಮ ಒಂದು ಫೋನ್ ಹಾಕ್ಬೇಕಲ್ರಪ್ಪ,
ಅವ್ರು ಇಟ್ಟಿರೋ
ನಿಮ್ ಸರ್, ನಿಮ್ಗೆ ಹಾಕಿದ್ರೆ ನಿಮ್ದಿಗ್ಲು, ನಿಮ್ಗಾದ್ರೆ ನಿಮ್ಮ ನೀವು ಭಯ, ನೀವೇ ನೀವೇ ಅವ್ರನ್ನ ಹುಡುಕ್ತಾ ಇದೀರ ಅಂತ ಹೇಳ್ಬಿಟ್ಟು ನಿಮ್ಗ್ ಭಯ ಬೀಳೋದ,
ಒಂದೇ ಒಂದು ಫೋನು ಗುರು, ಈಗ ನೀವೇ ಹಾಕ್ತಿರಲ್ಲ ನಮಗ್ ಭಯ ಸರ್. ಅಲ್ಲ, ಈಗ
ಅವ್ರಿಗೆ ಭಯ ಬೀಳಲ್ಲ.
ಊರವ್ರಿಗೆ ಭಯ ಬೀಳೋದ, ಯಾರಿಗ್ ಬೀಳೋದು?
ಈಗ ಅದಲ್ಲ ನಾನು ಹೇಳ್ದ, ತಪ್ಪಿದಸ್ತ ಭಯ ಬೀಳ್ಬೇಕು,
ಇವಾಗ ಒಬ್ಬನ್ ಕರ್ಕೊಂಬಂದ್ ಎರಡು ಬಿಟ್ಟಿದ ತಕ್ಷಣ ಎಲ್ಲ ಆಗೈತೆ.
ನಿಜ ಸರ್.
ತಪ್ಪಿದಸ್ತ ಅದನ್ನ ಯಾಕೆ ಭಯ ಬೀಳ್ಬೇಕು? ನಿಮ್ಮ ಸಬ್ಮಿಷನ್ ಸರ್, ನಾವೇನ್ ಮಾಡ್ತೀವಿ, ಯಾವುದೇ ಒಂದು ಕೇಸ್ ಆದಾಗ ಸಾರ್ವಜನಿಕರು ಕೇಳೋದು ನಮ್ಮ ಆದ್ಯ ಕರ್ತವ್ಯ. ಏ ಗೊತ್ತೇನಪ್ಪ, ಗೊತ್ತಾ ಗೊತ್ತಾ ಅಂತ ಆ ಇನ್ಫಾರ್ಮೇಶನ್ ನಾವು ಕೇಳ್ತಾ ಇರ್ತೀವಿ.
ಅಲ್ಲ, ನೀವು ತಗೊಳ್ಳಿ ಬೇಡ ಅನ್ನಲ್ಲ, ಹೌದು ಸಾರ್ವಜನಿಕರು ಸಹಕರಿಸ್ಬೇಕು.
ಅದು ನಾವು ಸಾರ್ವಜನಿಕರು ನಮ್ಗೆ ಸಹಕರಿಸಿದ್ರೆ ಅಲ್ವಾ ಸರ್ ನಾವು ಕರ್ತವ್ಯ ಮಾಡ್ತೇವೆ. ಎಸ್ ಸರ್.
ಅದು ತಗೊಂಡ್ ಬಂದು ಯಾಕೆ ಹೊಡಿಬೇಕು?
ಇಲ್ಲ, ಅದು ಏನಾಗಿದೆ ಅಂತ ನೋಡ್ತೀನಿ ಸರ್. ನಮ್ಮ ಸಬ್ ಇನ್ಸ್ಪೆಕ್ಟರ್ ಇದ್ರು, ನಾನು ಕೂಡ ಇದ್ದು.
ಇಲ್ಲ, ಹೊಡೆದಿಲ್ಲ ಸರ್, ಯಾರು ಹೊಡೆದಿಲ್ಲ ಸರ್.
ಇಲ್ಲ, ಅವ್ನಿಗೆ ಏಟಿಗೆ
ಮೇಡಮ್, ಹೊಡೆದಿದ್ದಾರೆ ಬಿಡಿ ಮೇಡಮ್, ಬಿಟ್ಬಿಡಿ
ಊಟ ಇಲ್ಲ ಸರ್.
ಏಟಿಗೆ ತೋರ್ಸು, ಕಾಲಲ್ಲಿ ತೋರ್ಸು.
ಮೇಡಮ್. ಅದು ಅದು ಊಟ
ಅಯ್ಯಪ್ಪ, ಊಟ ಎಲ್ಲ ತರಿಸ್ಕೊಟ್ಟಿಲ್ಲ ನಮ್ಮ.
ಆ.
ತರ್ಸ್ಕೊಡ್ತಾರೆ ಮೇಡಮ್ ಊಟನ.
ಬಿಡಿ, ಅದು ಬಿಡಿ, ಅದು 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 ನಮ್ಮ ಹ್ಯುಮ್ಯಾನಿಟಿ.
ಯಾರು ಹೊಡೆದಿಲ್ಲ ಸರ್.
ಮೇಡಮ್, ಊಟ ತರ್ಸ್ಕೊಟ್ಟಿದ್ದವೆ.
ನಾನು ಅಲ್ಲೇ ಕೂತಿದ್ದೀನಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಅದು ನಮ್ಮ ಹ್ಯುಮ್ಯಾನಿಟಿ ಬಿಡಿ.